ಹಲೋ, ಹಾಯ್, ನಮಸ್ಕಾರ ಬಂಧುಗಳೇ. ಬನ್ನಿ, ನಾವೀಗ ಗದಗ ಜಿಲ್ಲೆಯಲ್ಲಿರುವಂತಹ ಲಕ್ಕುಂಡಿ, ಲಕ್ಕಿ ಗುಂಡಿ, ಲಕ್ಷ್ಮಿಯ ಗುಂಡಿ, ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಟಂಕಸಾಲೆಯಾಗಿದ್ದಂತಹ ಪ್ರಸಿದ್ಧ ಸ್ಥಳ, 101 ಬಾವಿಗಳು, 101 ದೇವಸ್ಥಾನಗಳನ್ನು ಹೊಂದಿರುವಂತಹ ಪ್ರಸಿದ್ಧ ಅತ್ತಿಮಬ್ಬೆ ಶಾಸನವಿರುವಂತಹ ಸ್ಥಳ ಈ ಒಂದು ಲಕ್ಕುಂಡಿ. ರನ್ನನ ಆಶ್ರಯದಾತೆಯಾದಂತಹ ಅತ್ತಿಮಬ್ಬೆಯು ಹೊನ್ನಕವಿಯ ಶಾಂತಿನಾಥ ಪುರಾಣದ ಸಹಸ್ರ ಪ್ರತಿಗಳನ್ನು ಮಾಡಿಸಿ ಸಾಮಾನ್ಯ ಜನರಿಗೆ ಉಚಿತವಾಗಿ ದಾನ ಮಾಡಿದವಳು. ಅತ್ತಿಮಬ್ಬೆಯು ಆಧ್ಯಾತ್ಮಿಕ ಬದುಕಿನ ಇಡೀ ಚಿತ್ರಣವು ಲಕ್ಕುಂಡಿ ಶಾಸನದಲ್ಲಿ ದೊರೆಯುತ್ತದೆ. ಜೈನ ಧರ್ಮಾವಲಂಬಿಯಾಗಿ ಉಗ್ರ ದೀಕ್ಷೆ ವಹಿಸಿದಂತಹ ತಪಸ್ವಿನಿ ಅವಳು ಜೈನ ಧರ್ಮಕ್ಕೆ ಮಾಡಿದ ಸೇವೆ ಅತ್ಯುತ್ತಮವಾದುದು. ಕ್ರಿಸ್ತಶಕ 12ನೇ ಶತಮಾನದ ಕಾಲ. ಬನ್ನಿ, ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಈ ಸ್ಥಳೀಯರಿಂದ ತಿಳಿಯೋಣ.
ಕೋಟಿ ದೇವತೆಗಳಿಗೆ ಅಧಿಪತಿ ದೇವೇಂದ್ರ, ದೇವೇಂದ್ರನ ಕುಬೇರ, ಕುಬೇರನ ಆಸ್ಥಾನ ಯಾವುದು? ಲಕ್ಕಿಗುಂಡಿ. ಲಕ್ಷ್ಮೀ ಆಧಿಪತಿ ಮೂಲ ನಿವಾಸಿ ಕುಬೇರ ವಾಸ ಅಂತ ಲಕ್ಕಿಗುಂಡಿ ಗ್ರಾಮ. ಲಕ್ಷ್ಮಿಗಿಂತ ಶ್ರೇಷ್ಠವಂತವ, ಲಕ್ಷ್ಮೀ ದೇವಿಗೆ ದುಡ್ಡು ಕೊಡುವಂಥವ ಅಂತ ಕುಬೇರನ ಆಸ್ಥಾನ ಇದು. ಯಾವುದಿದು ಆಸ್ಥಾನ? ಲಕ್ಕಿಗುಂಡಿ ಗ್ರಾಮ. ಲಕ್ಕಿ ಅಂದ್ರೆ ಲಕ್ಷ್ಮಿ, ಗುಂಡಿ ಅಂದ್ರೆ ಪ್ರಿಂಟಿಂಗ್ ಪ್ರೆಸ್. ಕಲ್ಯಾಣ ಚಾಲುಕ್ಯ ಇಲ್ಲೊಂದು ಮಿಂಟಪ್ ಮನೆ ಹಾಕಿರ್ತಾರೆ ಅವರು, ಬಂಗಾರ ನಾಣ್ಯಗಳು ತಯಾರು ಮಾಡ್ತಾರೆ ಅವರು. ಆ ಟಂಕ ಸಾಲಿಗೆ ಹೋಲಿಕೆ ಕೊಟ್ಟದ್ದು ಹುಂಡಿ ಗುಂಡಿ ಅಂತ. ಆ ನಂತರ ಆ ಕುಬೇರನ ವಾಸಸ್ಥಳ ಇದು. ಕುಬೇರ ಯಾರಪ್ಪ? 33 ಕೋಟಿ ದೇವತೆಗಳಿಗೆ ಅಧಿಪತಿ ಯಾರು? ದೇವೇಂದ್ರ. 33 ಕೋಟಿ ದೇವತೆಗಳಿಗೆ ಅಧಿಪತಿ ಯಾರು? ದೇವೇಂದ್ರ. ದೇವೇಂದ್ರನ ಕುಬೇರ, ಕುಬೇರನ ಆಸ್ಥಾನ ಲೊಕ್ಕಿಗುಂಡಿ ಅಂತ ಬರ್ತಾರೆ. ಈ ನೋಡಕ್ ಬಂದ್ರೆ ಇದು ಜೈನ ಬಸ್ತಿ. ಈ ಜೈನ ಬಸ್ತಿಗಳನ್ನ ಕಟ್ಟಿಸಿದವ್ರು ಯಾರಪ್ಪ? ದಾನ ಚಿಂತಾಮಣಿ ಅತ್ತಿಮಬ್ಬೆ, ದಾನ ಚಿಂತಾಮಣಿ, ದಾನಸೂರಿ, ಕವಿತ್ರಿ, ಗಾಯತ್ರಿ, ಮಹಾಪೌಢ ಪುರುಷ, ವೀರರಾಣಿ, ಕವಿವರ, ಕಾಮಧೇನು, ಕಲ್ಪವೃಕ್ಷ ಅಂತ ಇಷ್ಟೆಲ್ಲ ಅವಾರ್ಡ್ ತೊಗೊಂಡಾಕ ಹೆಸರುವಾಸಿ ಆಗ್ಯಾಳ. ಪ್ರಾಥಮಿಕ ಹಂತ ಶಿಲ್ಪಕಲೆ ಐಹೊಳಿ, ಪಟ್ಟಕಲ್, ಬಾದಾಮಿ, ಸ್ಯಾಂಡ್ ಸ್ಟೋನು, ಉಸುಗು ಮಿಶ್ರಿತ ಕಲ್ಲು, ಚಾಲುಕ್ಯ ಪೀರಿಯಡ್ 6ರಿಂದ 9 ಶತಮಾನ. ಹಿಂಗೆ ಹಂತ ಹಂತವಾಗಿ ನಾನು ಡಿಟೇಲ್ ಕೋಚಿಂಗ್ ಕೊಡ್ತೀನಿ ನಾನು. ಇದು ಹೈಸ್ಕೂಲ್ ಪೀರಿಯಡು, ಕಾಲೇಜಿನ ಬೇಲೂರು, ಹಳೇಬೀಡು, ಸೋಮನಾಥಪುರ, ಯೂನಿವರ್ಸಿಟಿ ಹಂಪಿ. ಹಿಂಗೆ ಶಿಲೆಯನ್ನು, ಕಲೆಯನ್ನು, ರಾಜರನ್ನು, ಶತಮಾನಗಳನ್ನು ವಿಂಗಡಣೆ ಮಾಡಿ ಇತಿಹಾಸ ಕೋಚಿಂಗ್ ಕೊಟ್ಟಾಗ ನಾನು ಅವಾಗ ಆ ಥರ ಅರ್ಹತೆಗೆ ನಾನು ಉಳ್ಳವನಾದೆ ನಾನು. ಅದಕ್ಕೆ ಈ ಎಲ್ಲ ಶಿಲೆಗಳನ್ನ ತಂದು ಶಿಲೆಗಳಲ್ಲಿ ಕಲೆಗಳನ್ನು ಅರಳಿಸಿ ಸ್ಮಾರಕಗಳನ್ನು ಕಟ್ಟಿ ಹೋಗ್ಯಾರಲ್ಲ, ಅವ್ರಿಗೆ ಏನಂತ ಕರಿತೀರಿ ನೀವು?
ಶಿಲ್ಪಿಗಳು ಅಂದ್ರೆ ಬರೋಗಿಲ್ಲ ಶಿಲ್ಪಿ. ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಬಳ್ಳಿಗಾವಿ ಅಂತ ಬರ್ತಾ, ಆ ಬಳ್ಳಿಗಾವಿಯ ಭರಮೋಜ ಶಿಲ್ಪಿ. ಈ ಥರ ಒಂದು 18-20 ಜನ ಅಸಿಸ್ಟೆಂಟ್ ಇಂಜಿನಿಯರ್ಸು, ಚೀಫ್ ಇಂಜಿನಿಯರ್ಸ್, ಜಕ್ಕಣ ಸಾವಿರಾರು ಜನ ಕೆಲಸಗಾರರು ಅವರೆಲ್ಲರೂ ಕೂಡಿ ಕೆತ್ತನೆ ಮಾಡಿ ಸ್ಮಾರಕಗಳು ಕಟ್ಟಿ ಹೋಗ್ಯಾರಲ್ಲ, ಅವಕ್ಕೆ ನಾವು ಜಕಣಾಚಾರ್ಯರ ಸ್ಮಾರಕಗಳಂತ ಕರಿಬೇಕು. ಏನು?
ಜಕಣಾಚಾರ್ಯರ ಸ್ಮಾರಕಗಳು.
ಎಲ್ಲ ಕಡೆದು ಕೋಟಿಗಟ್ಟಲೆ ಮಾನ್ಯುಮೆಂಟ್ಸ್ ಅದಾವು. ಒಂದು ಎರಡಲ್ಲ, ನೂರು ಸಾವಿರ ಅಲ್ಲ, ಲಕ್ಷಗಟ್ಟಲೆ ಅಲ್ಲ, ಕೋಟಿಗಟ್ಟಲೆ ಮಾನ್ಯುಮೆಂಟ್ ಅದಾವು. ಅದಕ್ಕೆ ಆಗಿನ ಕಾಲದೊಳಗೆ ಈ ಬರಗಾಲ, ಅತಿವೃಷ್ಟಿ, ಅನಾವೃಷ್ಟಿ ಆದಾಗ ರಾಜ ಏನು ಮಾಡಿಬಿಡ್ತಾರ, ಈ ಒಂದು ಧರ್ಮ ಕಾರ್ಯಕ್ಕೆ ಇಳಿದು ಇವೆಲ್ಲ ದೇವಾಲಯಗಳನ್ನು ಕಟ್ಟಿಸಿ ಮೂರ್ತಿಗಳನ್ನು ಸ್ಥಾಪನೆ ಮಾಡಿ ಪ್ರಜೆಗಳನ್ನ ಸಲಹಿದ್ರು ಅವರು ಆ ಟೈಮ್ದೊಳಗೆ ಆ ಥರ ಕೆಲಸ ಕೊಟ್ಟು. ಹಾಗಾಗಿ ಇವೆಲ್ಲ ಸ್ಮಾರಕಗಳು ಕಟ್ಟಲ್ಪಟ್ಟು ಈಗೇನು ಮಾಡ್ತೀರಿ, ಅವು ನೋಡೋಕೆ ನೀವು ಬರ್ತೀರಿ, ಹೌದಲ್ಲ? ಇದರಲ್ಲಿ ಏನಿದೆ ಎಲ್ಲ ಇದೆ, ಅದ್ರೊಳಗೆ ಎಲ್ಲ ವಿಷಯಗಳದು, ಇತಿಹಾಸ, ಕಲೆ, ಆಮೇಲೆ ವಿಜ್ಞಾನ, ಭೌಗೋಳಿಕ, ಆಮೇಲೆ ಆ ಮಾಸ್ಟರ್ ಪ್ಲ್ಯಾನ್ ಅಂತಾರಲ್ಲ, ಇಂಜಿನಿಯರ್ ಹಾಕಿ ಕೊಡ್ತಾರಲ್ಲ, ನಾಗರ ಮತ್ತು ದ್ರಾವಿಡ ಎರಡು ಕೂಡಿ ವೇಷರ ಶೈಲಿ, ಇಂಥ ಒಂದು ಸ್ಮಾರಕಗಳು ಇಲ್ಲಿ. ಇದು ಸರ್ವಧರ್ಮ ಸಮನ್ವಯ ಕ್ಷೇತ್ರ ಅಂತ. ಸರ್ವಧರ್ಮ ಯಾವ್ಯಾವು? ಜೈನ, ಶೈವ, ವೈಷ್ಣವ, ಆ ಮೂರು ಧರ್ಮದ ದೇವಾಲಯಗಳ ಬೇಡ ಲಕ್ಕಿಗುಂಡಿ ಗ್ರಾಮ ಅಂತ. 101 ಶಿವ ದೇವಾಲಯಗಳು, 101 ಬಾವಿಗಳು, ಈ ಬಸ್ತಿಗಳು ಬೇರೆ, ಆಮೇಲೆ ಬ್ರಹ್ಮವಿಷ್ಣು ದೇವಸ್ಥಾನ ಬೇರೆ, ಅದ್ರ ಬಾವಿಗಳು ಬೇರೆ, 22 ಮಠಗಳು, 22 ಮಠಗಳ ಬಾವಿಗಳು ಬೇರೆ. ಈ ಥರ ಇದ್ದಂಥ ಇತಿಹಾಸ ಎಲ್ಲ ನಶಿಸಿ ಹೋಗಿ ಉಳಿದಿದ್ದು ಸ್ವಲ್ಪ ಮಟ್ಟಿಗೆ ಈಗ ಒಂದು 15-16% ಉಳಿದೈತಿ ಇಲ್ಲಿ. ಮೊದಲಿಗೆ ಚೋಳ ಕಿಂಗ್ಸ್ ಅಟ್ಯಾಕ್ ಮಾಡಿ ಹಾಳು ಮಾಡ್ರ ಜೈನ ಬಿಂಬಗಳನ್ನು. ಆನಂತರ ಮಲ್ಲಿಕಾಫರ್ ಅಂತ ಬರ್ತಾನೆ, ಗಜನಿ ಗೋರಿ, ಅವರು 15 ಸಲ ದಾಳಿ ಮಾಡಿ ಎಲ್ಲ ಈ ಕ್ಯಾಪಿಟಲ್ನ ಭಾಳ ಬಗ್ಲುಗೊಳಿಸ್ಬಿಟ್ರು ದೇವಾಲಯಗಳನ್ನು. ಅಂಥ ಸ್ಮಾರಕಗಳು ಇಲ್ಲಿ ಇದ್ದಿದ್ವು. ಯಾವುದಿದು ಊರು? LAKKUNDI ಅಂತೇಳಿ ಹೇಳಿ ನಾನು ನಿಮ್ಗೆ. ಲಕ್ಕಿಗುಂಡಿ. ಲಕ್ಕುಂಡಿ ಅಂತ ಹೆಂಗೆ ಬಂತು? ಇಲ್ಲಿಂದ ಡೇ ಬೈ ಡೇ ವಿಜಯನಗರ ಸಾಮ್ರಾಜ್ಯ ಹಂಪಿಗೆ ಈ ಸಂಪತ್ತು ಅಲ್ಲಿ ಹೋಗ್ತಿತ್ತು, ಕಳಿಸ್ಕೊಡ್ತಿದ್ರು, ಅಲ್ಲಿ ವ್ಯಾಪಾರ ಆಗ್ತಿತ್ತು. ಸಾಯಂಕಾಲ ಇಲ್ಲಿಗೆ ಲೆಕ್ಕ ಕೊಡ್ಬೇಕು ಅವರು. ಲೆಕ್ಕ ಪರಿಶೋಧನಾ ಕೇಂದ್ರ ಯಾವುದು? ಲಕ್ಕುಂಡಿ ಅಂತ ಬಂತು ಅವಾಗ. ಯಾವುದಿದು? ಇಲ್ಲಿ ಕೇಳಿ, ಒಂದು ಸೆಂಟೆನ್ಸ್ ಹೇಳ್ತೀನಿ. ಶ್ರೀಗೆ ವಿಭೂತಿಗೆ ಧರ್ಮಕ್ಕಾಗರ ಮೇನಲೇಂದ್ರಂ ಸಗ್ಗದ ಅಮರಾವತಿಗಂ ಭೋಗಾವತಿಗಂ ಸಲೆ ಮೇಲಾಗಿಪ್ಪುದು ಧರೆಗೆ ಲೊಕ್ಕಿಗುಂಡಿ ಗ್ರಾಮಂ. ಇದು ಹಳೆಗನ್ನಡ. ಇದು ಇನ್ನು ಟ್ರಾನ್ಸ್ಲೇಷನ್ ಮಾಡಿ ಕೋಚಿಂಗ್ ಮಾಡಬೇಕು. ಸಂಪತ್ತಿಗೆ, ಭಸ್ಮಕ್ಕೆ, ಧರ್ಮಕ್ಕೆ, ಇಂದ್ರನ ಅಮರಾವತಿಗಿಂತ, ಶಿವನ ಸ್ವರ್ಗಕ್ಕಿಂತ, ಆ ದೇವತೆಗಳ ಭೋಗಾವತಿಗಿಂತ ಅತಿ ಮಹತ್ವವಾಗಿ ಭೂಲೋಕದ ಹೆಸರುವಾಸಿ ಆಗುತ್ತದೆ. ಭೂಲೋಕದೊಳಗೆ ಹೆಸರುವಾಸಿಯಾಗಿದೆ ಇದು. ಯಾವುದಿದು? ಆಯಿತಾ? ಇನ್ಯಾರು ಕಟ್ಸಿದ್ರು? ಇನ್ನು ಕಟ್ಟಿಸಿದವ್ರು ಯಾರು ಬಸ್ತಿಗಳನ್ನು? ಹೋಯ್ತು.
ಶಿಲ್ಪಿ ಹೇಳಿದ್ರು.
ದಾನ ಚಿಂತಾಮಣಿ ಕಟ್ಟಿಸಿದವರು, ಕಟ್ಟಿಸಿದವರು ದಾನ ಚಿಂತಾಮಣಿ ಅತ್ತಿಮಬ್ಬೆ. ಕಟ್ಟಿಸಿದವ್ರು ಯಾರು?
ಶಿಲ್ಪಿ ಯಾರು? ಅವರು ಎಲ್ಲ ಸಮೂಹಗಳು ಹೇಳಿದ್ರಲ್ಲ.
ಆಚಾರ್ಯರು ಕಟ್ಟಿಸೋರು ಅತ್ತಿಮಬ್ಬೆ. ಅತ್ತಿಮಬ್ಬೆ ಯಾರು? ಆಂಧ್ರ ಸ್ಟೇಟದ ವೆಂಗಿ ಮಂಡಲದ ಪೊಂಗನೂರಿಂದ ಬಂದಂಥ ಅತ್ತಿಮಬ್ಬೆ ಹುಟ್ಟಿದ್ದು ವಾಜಿಕುಲ. ವಾಜಿ ಅಂದರೆ ಯಾರಿಗೂ ಗೊತ್ತಿಲ್ಲ, ನಮ್ಮ ಯೂನಿವರ್ಸಿಟಿಯವರಿಗೆ ಗೊತ್ತಿಲ್ಲ. ಅದು ನಾನು ಏನು ಹೇಳ್ತೀನಿ ಗೊತ್ತಾ? ವಾಜಿ ಅಂದರೆ ಅಶ್ವ. ಅಶ್ವನ ಯಾರು ಉಪಯೋಗ ಮಾಡ್ತಾರೆ? ದಂಡನಾಯಕರು ಮಾಡ್ತಾರೆ. ಅಂಥ ಒಂದು ಮನೆತನದಲ್ಲಿ ಹುಟ್ಟಿರೋ ಸಹಿತ ಆಕೆ ಇಲ್ಲಿ ಬಂದು ಕನ್ವರ್ಟ್ ಆಗಿ ಇಲ್ಲಿರ್ತಕ್ಕಂಥ ನಾಗದೇವನ ಲಗ್ನ ಮಾಡಿಕೊಂಡು ಜೈನ ಧರ್ಮದ ಏಳಿಗೆಗಾಗಿ ಎಲ್ಲರ ಬಸ್ತಿಗಳನ್ನು ಕಟ್ಟಿಸಿ ಡೊನೇಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಅಂತ ಅತ್ತಿಮಬ್ಬೆ ಕ್ಷೇತ್ರ ಇದು. ರನ್ನನ ಆಶ್ರಯದಾತ ಯಾರು? ರನ್ನನಿಗೆ ಪ್ರೋತ್ಸಾಹ ಕೊಟ್ಟರು ಯಾರು ಅವರು?
ಅತ್ತಿಮಬ್ಬೆ.
ಇದು
ಈ ಪಾಠಗಳು ಬಂದಿಲ್ಲ ಸರ್.
ತಿಳ್ಕೊಬೇಕು ಮಕ್ಕಳು. ಆಮೇಲೆ
8th 9th syllabus.
ವೈದ್ಯ ದೇವೋಭವ ಅವರು ಹೌದಲ್ಲ? ಅದಕ್ಕೆ ಮಾತಾ ಪಿತೃ ಗುರುದೇವೋ ವೈದ್ಯ ದೇವೋಭವ ಅಂತಂತಾರಲ್ಲ, ಹಂಗೆ ಮೂರು ಮಂದಿ ದೇವರು ಫಸ್ಟಿಗೆ. ಆನಂತರ ಅದೇ ದೇವರು ನಿಮ್ಮ ಆತ್ಮದಲ್ಲಿ ಅದ ನಾನು. ಯಾರ್ಯಾರು? ಬ್ರಹ್ಮ ವಿಷ್ಣು ಮಹೇಶ. ಆ ಮೂರು ಮಂದಿ ಹೆಂಗೆ ಅಂದ್ರಲ್ಲ, ಹಂಗೆ ಬ್ರಹ್ಮ ವಿಷ್ಣು ಮಹೇಶ ನಿಮ್ಮ ಆತ್ಮದಲ್ಲಿ ಅದ ನಾವು. ಅದು ಹೆಂಗಪ್ಪ? ಇದು ಬ್ರಹ್ಮ ಭಾಗ, ಇಲ್ಲಿಂದ ಇದು ವಿಷ್ಣು ಭಾಗ, ಇದು ಶಿವನ ಭಾಗ. GOD ಅರ್ಥ ಮಾಡಿ ಹೇಳಿ ನೋಡೋಣ. ಗಾಡು. ಜಿ ಅಂದ್ರೆ ಏನು? ಜನರೇಟರ್, ಆಪರೇಟರ್, ಡಿಸ್ಟ್ರಾಯರ್. ಸೃಷ್ಟಿಕರ್ತ, ಸೃಷ್ಟಿಪಾಲಕ, ಸೃಷ್ಟಿಲಯ. ಹೌದಾ? ಆತ್ಮ ದೇವೋ ಭವ. ಆತ್ಮ ಶುದ್ಧಿ ದೇವರ ಸಮಾನ. ಅದಕ್ಕೆ ಯಾವಾಗಲೂ ಮಕ್ಕಳು ಆತ್ಮಕ್ಕೆ ನೋವು ಮಾಡಬಾರ್ದು ದೇವರಿಗೆ. ಆಮೇಲೆ ಆತ್ಮ ಯಾವ ಥರ ಐತೆ ಅನ್ನೋದು ತಿಳ್ಕೋಬೇಕು. ಅದನ್ನು ನೀವು ಅಂತರಾತ್ಮಕ್ಕೆ ಹೋಗಬೇಕು, ಅಧ್ಯಾತ್ಮವನ್ನು ಪಠನೆ ಮಾಡ್ಕೋಬೇಕು. ನಂತರ ಪರರ ಆತ್ಮ ಕಡೆ ಚಿಂತನೆ ಮಾಡಬೇಕು. ಪರರ ಆತ್ಮವನ್ನು ಅರಿತಂಥವನು ಯಾರು? ಪರಮಾತ್ಮ. ಅರ್ಥ ಆಗ್ತೇನ? ಅದಕ್ಕೆ ಆ ಥರ ನಾವು ಏನು ಮಾಡ್ಕೋಬೇಕು? ಪರಿಶೀಲಿಸಬೇಕು. ಅದಕ್ಕೆ ಹೋಗ್ಬೇಕು, ಅದ್ರ ಒಳಗೆ ಹೋಗಿ ಅಧ್ಯಯನ ಮಾಡ್ಕೋಬೇಕು ಸೂಕ್ಷ್ಮವಾಗಿ ಕೂತ್ಕೊಂಡು. ಆನಂತರ ಅದು ಜ್ಞಾನೋದಯ ಆದಮೇಲೆ ಮತ್ತೊಬ್ಬ ಕಡೆ ಚಿಂತನೆ ಮಾಡಿ ಅವರಿಗೆ ಸಹಿತ ಉಪದೇಶ ಮಾಡಿದಾಗ ಪರರ ಆತ್ಮವನ್ನು ಅರಿತಂಥವನೇ ಪರಮಾತ್ಮ. ಹೌದಾ? ಸಾಕನ್ಗೀಗ
ದೈವರನ್ನ.
ಇಲ್ಲಿ ಕತೆ ಬರೋಲ್ಲ. ಜೈನ್ ಟೆಂಪಲ್ ಇದು. ಅದು ಮೂಲತಃ ಅದು ಮಹಾವೀರ ತೀರ್ಥಂಕರ ಬಸ್ತಿ. ಅದನ್ನ ಚೋಳ ಕಿಂಗ್ಸ್ ಬಂದು ಅಟ್ಯಾಕ್ ಮಾಡಿದ ಮೇಲೆ ಅದನ್ನ ಹಾಳು ಮಾಡಿ ಆ 22ನೇ ತೀರ್ಥಂಕರ ಮೂರ್ತಿ ತಂದು ಸ್ಥಾಪನೆ ಮಾಡ್ಯಾರ ಅವರು. 24th ಹೋಗಿ 22nd ಆಗಿದೆ. ಆ ನಂತರ Jain peoples, they are converted to Vaishnava. ಹೀಗಾಗಿ ಆ ಬ್ರಹ್ಮನ ಮೂರ್ತಿ ತಂದಿಟ್ಟು ಪೂಜೆ ಮಾಡ್ಕೊಂಡು ಹೋದ್ಮೇಲೆ ಇದು ಜೈನ ಬಸ್ತಿ ಹೋಗಿ ಬ್ರಹ್ಮ ಜಿನಾಲಯ. ಆ ಟ್ಯಾಬ್ಲೋ ಬಂದು ನೋಡಿ.
ಹೌದೌದು.
ಎಲ್ಲಿ ಒಳಗ ಇದೇ ದೇವಸ್ಥಾನ.
ಇಲ್ಲಿ ಇನ್ನೂ ಇದಾವ? ನೀವು ಹೇಳಿದ್ರ 100 ಬಾವಿ 100 ಬಸದಿಗಳು ಇದಾವ ಇಲ್ಲಿ? ಇನ್ನು ಹಾಳಾಗಿದೆ.
ಅಮ್ಮ, ನನ್ನ ಇತಿಹಾಸ ಸದ್ಯ ಈಗ ಪ್ರೈಮ್ ಮಿನಿಸ್ಟರ್ ಹೋಗೋದು ನೋಡಲ್ಲಿ
ಈಗ ಇಲ್ಲಿದಾವಲ್ಲ ಮೇಡಮ್, ಇದೆಲ್ಲ ನೋಡಿ, ಈ ಥರ ದೇವಸ್ಥಾನಗಳು ಎಲ್ಲ ಊರೊಳಗಡೆ ಎಲ್ಲ ಇದೆ.
ಎಲ್ಲ ಗೊತ್ತಿಲ್ಲ.
ಇಲ್ಲಿ ಕೇಳ್ಕೊರಿ. ಅದು ಜೈನ್ ಟೆಂಪಲ್ ಹೌದಾ?
ಹಾಂ.
ಅದು ಜೈನ್ ಟೆಂಪಲ್ ಅಂತ ನಾ ಹೇಳಿದೆ.
ಹ್ಞೂ, ಅದೇ ಕಾಣಿಸ್ತದೆ. ಹಾಂ.
ಸಂಶೋಧಕ ಯಾರು? MM Kalaburagi ಮಾಡ್ತೀವಿ ನಾವು. ಅಂದ್ರೆ ಅದ್ರದ್ದು ಅರ್ಥಗರ್ಭಿತ ಗೊತ್ತಾಗತ್ತೆ ನಮಗೆ.
ಹ್ಞೂ.
ಸುಮ್ಮನೆ ಯಾರೋ ಏನು ಹೇಳ್ತಾರೆ ಅಂತ ಅದಕ್ಕೆ ಓ ಪೋಕ ಕಿವಿ ಕೊಟ್ಟರೆ ಇತಿಹಾಸ ಅಲ್ಲದು.
ಹೌದು.
ನೀವು ಎಷ್ಟೋ ಸ್ಟಡಿ ಮಾಡಿದ್ರೆ ಇನ್ನೂ ಸಾಕಷ್ಟು ಬ್ಯಾಲೆನ್ಸ್ ಇದೆ ಹಿಸ್ಟ್ರಿ ಒಳಗಡೆ. ಈಗ ನಾನು ಹೇಳ್ತೀನಿ, ಈಗ ಲಕ್ಕುಂಡಿ ಊರು ಅಕ್ವೈರ್ ಮಾಡಿ ಎಕ್ಸ್ಕವೇಷನ್ ಮಾಡಿ ಅಂತ ಹೇಳಕ್ಕಾಗ್ತೀನಿ ನಾನೀಗ.
ಹ್ಞೂ.
ಅದು ನಾನು ಇತಿಹಾಸನ ಸಬ್ಮಿಟ್ ಮಾಡ್ತೀನಿ ಪ್ರೈಮ್ ಮಿನಿಸ್ಟರ್. ನಾನೀಗ ಲಕ್ಕುಂಡಿ ಊರು ಪೂರ್ತಿ ಕೀಳ್ಬೇಕನ್ನ ಕಿತ್ತು 6 ಫೂಟ್ ಡ್ರಿಗ್ ಮಾಡ್ಬೇಕನ್ನ ಅಂದಾಗ ಇತಿಹಾಸ ಗೊತ್ತಾಗುತ್ತೆ.
ಇವೆಲ್ಲ ಈ ಕೆತ್ತನೆ ಮಾಡಿದಾರಲ್ಲ, ಇದು ಯಾವ ತರಹದ ಕಲ್ಲುಗಳು ಇವೆಲ್ಲ?
ಇದು ಸಂಸ್ಕಾರ ಮತ್ತು ಅಪ್ಪ ಅಮ್ಮಗಳು
ಇದು ಗ್ರೇ ಸಿಸ್ಟ್, ಇದು ಗ್ರೇ ಸಿಸ್ಟ್,
ಹಾಂ, ಕನ್ನಡ.
ಹಾಂ.
ಹಸಿರು ಮೋಡಿ ಗಟ್ಟಿಕಲ್ಲು.
ನನಗೈ
ಹಾಂ ಹಾಂ ಹಾಂ
ಆಮೇಲೆ ಬ್ರೌನ್ ಬರ್ತದೆ ಹೊರಗಡೆ, ಗೋಡೆಯೊಳಗೆ ಸ್ವಲ್ಪ ಬೂದಿ ಮಿಶ್ರಿತ ಬರ್ತದೆ.
ಹಾಂ
ಹಿಂಗೆ ಹಂತ ಹಂತವ ಎಲ್ಲ ಕಲ್ಲುಗಳು ಹೆಂಗೆ ಸಿಗ್ತವೆ ಭೂಮಿಯೊಳಗೆ, ಎಲ್ಲ ಕಲ್ಲುಗಳು ತಂದು ಯಾವ್ಯಾವ ಎದಕ್ಕೆ ಉಪಯೋಗ ಮಾಡ್ಕೊ ಅದನ್ನ ಅಷ್ಟೇ ಉಪಯೋಗ ಮಾಡ್ಕೊಂಡ್ರು.
ಹಾಂ ಹ್ಞೂ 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 ಹ್ಞೂ. ಇದೆಲ್ಲ ಕೆತ್ತನೆ ಮಾಡಿರೋದ ಇದೆಲ್ಲ?
ಹೌದು,
ಹ್ಞೂ ಸರ್.
ಅಂದರೆ ಅವಾಗ ಏನು ಮಿಷಿನ್ ಇರಲಿಲ್ಲಲ್ಲ, ಉಳಿ ಕೈಯಲ್ಲಿ ಉಳಿ
ಇಲ್ಲ, ಎಲ್ಲ ಕೈಯಲ್ಲೇ ಸರ್ ಅದು.
ಕೈಲಿರ್ತಕ್ಕಂಥ ಟೂಲ್ಸಿಂದ
ಇದು ಎಲ್ಲ ಅಷ್ಟೇ.
ಟೂಲ್ಸು, ಉಳಿ ಪೆಟ್ಟು, ಉಳಿ ಅವು
ಅಲ್ಲ.
ಅವೇ.
ನೀವು ಅಲ್ಲಿ ತಗೊಂಡು ಅಲ್ಲಿ ಪ್ರಯೋಗ ಮಾಡಿ ತೋರಿಸಿ ಅವರಿಗೆ. ಹಿಂಗೆ ಮಾಡಿ, ಹಿಂಗೆ ಕೈ ಹಿಂಗೆ ಮಾಡಿ, ಹಿಂಗೆ ಒಂದೆರಡು ಹುಡುಗರು ತೋರಿಸಿ ಕಂಬದೊಳಗೆ ಅಲ್ಲೇ ಅಲ್ಲಿ ನೋಡ್ರಿ, ಅಲ್ಲಿ ಕಾನ್ಕೇವ್ ಕಾನ್ವೆಕ್ಸ್ ಮಿರರ್ಸ್ ಹೊಡಿಬಾರ್ರಿ, ಪ್ರಯೋಗ ಮಾಡಿ ನೋಡ್ರಿ.
ಹೊಡೀರಿ. ಹಾಂ, ಅಂದರೆ ಮೇಡಮ್ ಅದು ಪ್ರತಿಬಿಂಬ, ಪ್ರತಿಬಿಂಬ ಸುಮ್ಮನೆ ಕೈ ಹಂಗೆ.
ಅಲ್ಲಿ ಮಿರರ್ ಬರ್ತಾ, ಮಿರರ್ ಪ್ರತಿಬಿಂಬ.
ಹಾಂ, ಇದು ಹಾಂ, ಅದನ್ನೇ ಹೇಳಿದೆ.
ಹಾಂ ಹಾಂ
ಅಲ್ಲ.
ಹಾಂ, ಕಾನ್ಕೇವ್ ಆ್ಯಂಡ್ ಕಾನ್ವೆಕ್ಸ್ ಲೆನ್ಸ್ ಅದ್ರೊಳಗೆ.
ಹಿಂಗಿದ್ರೆ ಕಾನ್ವೆಕ್ಸ್ ರಿವರ್ಸ್
ಹಾಂ, ಅದ್ರೊಳಗೆ ಬರ್ತದು ಪ್ರತಿಬಿಂಬ.
ಸರ್, ಇದು ಬಾಣಪ್ಪನ ಕಲ್ಲು ಅಂತಾರಲ್ಲ, ಆ ಕಲ್ನ?
ದಪ್ಪ ಸೈಜುಗಳು ಚೇಂಜ್.
ಬಳಪ ಅಲ್ಲಮ್ಮ, ಬಳಪ ಬರೋದು ಇದು ಬೇಲೂರು ಹಳೆಬೀಡು ಸೋಮನಾಥಪುರ ಸೋಪ್ ಸ್ಟೋನು.
ಹಾಂ ಹಾಂ
ಇದು ಗ್ರೇ ಶಿಸ್ಟು, ಆ ಕಡೆ ಸ್ಯಾಂಡು, ಐಹೊಳೆ ಪಟ್ಟಕಲ್ ಬಾದಾಮಿ. ಹಿಂಗೆ ಹಂತ ಹಂತವಾಗಿ ನಾವು ಡಿವೈಡ್ ಮಾಡಿ ಹೇಳ್ತೀವಿ ನಾವು.
ಪೀನ ಮಸೂರ, ನಿಮ್ನ ಮಸೂರ ಕೇಳಿದ್ರಲ್ಲ, ಪೀನ ದರ್ಪಣ, ಪೀನ ಮಸೂರ, ನಿಮ್ನ ಮಸೂರ ನಿಮಗೆ ಬರ್ತದೆ.
ಹಾಂ ಹಾಂ. ನೋಡಿ, ಮೇಲೆ ಉಬ್ಬಿದೆಯಲ್ಲ ಅದು ಪೀನ ಮಸೂರ, ಕೆಳಗೆ ತಗ್ಗಿದೆಯಲ್ಲ ಅದು ಕಾನ್ಕೇವು, ನಿಮ್ನ ಮಸೂರ.
ಕಾನ್ಕೇವ್ ಕಾನ್ವೆಕ್ಸ್ ಬರಲ್ವ? ಸಿಕ್ಸ್ತಲ್ಲಿ ಬರುತ್ತೆ ನೋಡಿ, ಸೆವೆಂತಲ್ಲಿ ಬರುತ್ತೆ.
6th 7th ಬರುತ್ತೆ. ಉಬ್ಬಿರೋದು ಪೀನ ಕಾನ್ವೆಕ್ಸ್, ತಗ್ಗಿರೋದು ಕಾನ್ಕೇವ್ ಅಲ್ವಾ?
ಹ್ಞೂ. ಕಾನ್ಕೇವ್ ಕಾನ್ವೆಕ್ಸ್
ಪೀನ ಮಸೂರವನ್ನು ಬಳಸಲ್ವ ನಾವು?
ಉಲ್ಟಾ ಕಾಣುತ್ತೆ ಒಂದರಲ್ಲಿ, ಒಂದರಲ್ಲಿ ನೇರ ಕಾಣುತ್ತೆ, ದಪ್ಪ ಕಾಣುತ್ತೆ.
ಭೂತ ಕನ್ನಡಿಯಲ್ಲಿ ಬಳಸ್ತೀವಿ ನೋಡ್ರಿ. ಆಮೇಲೆ ಅಲ್ವಾ, ಆಮೇಲೆ ಈಗ ವಾಹನಗಳಲ್ಲಿ ಹಿಂದೆ ವಾಹನಗಳನ್ನು ನೋಡೋದಕ್ಕೆ ಬಳಸ್ತೀವಲ್ಲ, ಅದು ಉಬ್ಬಿರುತ್ತೆ ನೋಡ್ರಿ, ಪೀನ ದರ್ಪಣ ಹತ್ತಿರ ಬಂದಂಗೆ ಕಾಣುತ್ತೆ ನೋಡ್ರಿ. ಆ ಥರದ ಮಿರರ್ಗಳನ್ನೆಲ್ಲ ಬಳಸ್ತಾರೆ. ಓಕೆ, ಧನ್ಯವಾದಗಳು. ಇದುವರೆಗೂ ಸಹ ನಮಗೆ ಹೊಸ್ಮನಿಯವರು ಸಂಶೋಧಕರು ಈ ಒಂದು ಲಕ್ಕುಂಡಿಯ ಒಂದು ಸ್ಥಳದ ಬಗ್ಗೆ ನಮ್ಮ ಪ್ರಾಥಮಿಕ ಶಾಲೆಯ ಮಕ್ಕಳು, ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನಿಂದ ಬಂದಿರುವಂಥ ಎಲ್ಲ ಮಕ್ಕಳಿಗೆ ಈ ಒಂದು ಲಕ್ಕುಂಡಿ ಅಂತಂದ್ರೆ ಏನು, ಅಲ್ಲಿ ಇತಿಹಾಸ, ಈ ಒಂದು ಜೈನ ಬಸದಿಯ ಬಗ್ಗೆ ತುಂಬ ಅತ್ಯುತ್ತಮವಾಗಿ ತಿಳಿಸ್ಕೊಟ್ಟಿದ್ದಾರೆ.
ಎಲ್ಲ thanks ಹೇಳ್ರಿ ಧನ್ಯವಾದಗಳು ಅಂತಲೇ ಹೇಳ್ಬೇಕು ಅವ್ರಿಗೆ.
ಅವರಿಗೆ ನಮ್ಮ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ನಿಮ್ಮೆಲ್ಲರ ಪರವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಜೋರಾದ ಚಪ್ಪಾಳೆದ ಮುಖಾಂತರ.
ವಿಷ್ಣು ದೇವಸ್ಥಾನ ಬೇರೆ, ಅದ್ರ ಬಾವಿಗಳು ಬೇರೆ, ಆಮೇಲೆ ಕೋಟೆ ಬೇರೆ, ಪೇಟೆ ಬೇರೆ, 20 ಮಠಗಳ 22 ಮಠಗಳು ಬೇರೆ, ಅದ್ರ ಬಾವಿಗಳು ಬೇರೆ. ಇಷ್ಟೆಲ್ಲ ಇದ್ದಂಥ ಇತಿಹಾಸ ಮಿನಿಮಮ್ 85 ಅಥವಾ 86% ಟೆಂಪಲ್ಸ್ ಎಲ್ಲ ಡಿಸ್ಟ್ರಾಯ್ ಮಾಡಿಬಿಟ್ರು. ಯಾರು ಮಾಡಿದರು? ಮಲಿಕಾಫರ್, ಗಜನಿ ಗೋರಿ ಬರ್ತಾರಲ್ಲ, ಅವರೆಲ್ಲ ಅಟ್ಯಾಕ್ ಮಾಡಿದಾಗ ಇವೆಲ್ಲ ಹಾಳಾಗಿದ್ದೀವು.
ಹ್ಞೂ.
ಮೊದಲಿಗೆ ಏನಾಯಿತು, ಚೋಳರು ಬಂದು ಹಾಳು ಮಾಡಿದ್ದು ಜೈನ ಧರ್ಮದ.
ಎಲ್ಲ ಧರ್ಮದ ಮೇಲೆ ಅವ್ರು ಅಟ್ಯಾಕ್ ಮಾಡಿ ಹಾಳು ಮಾಡ್ಕೊಂತ ಹೋಗ್ಯಾರ. ಹೀಗಾಗಿ ಇತಿಹಾಸ ಏನು ಸಿಗುತ್ತೆ ನಮ್ಗೆ? ಅಲ್ಲೊಂದು ಇಲ್ಲೊಂದು ದೇವಸ್ಥಾನ ಸಿಗ್ತವೆ. ಆ್ಯಕ್ಚುಲಿ ಭೂಗತ ಆಗ್ಯಾವೆಲ್ಲ ಅಲ್ಲಿ.
ಅಂದರೆ ಇಲ್ಲಿ 101 ಬಾವಿ ಇದೆ ಅಂತ ಹೇಳ್ತಾರಲ್ಲ, ಬಾವಿ ಅಂದರೆ ಅವಾಗ?
ಹೌದು, ಕಲ್ಯಾಣಿಗಳು, ಬಾವಿ ಹೊತ್ಕೊಂಡ್ ಬಾವಿಗಳು.
ಹಾಂ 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 ಹಾಂ
ಈಗ ದೇವಸ್ಥಾನಕ್ಕೆ ಹೊಕ್ಕು ತುಂಬ ಸ್ಟೆಪ್ಸ್ ಬಾವಿ, ಮಠಗಳಿಗೆ ಚೌಕಾಕಾರ 4 ಫೂಟು.
ಹ್ಞೂ ಹ್ಞೂ. ಪುಷ್ಕರಣಿ ಪುಷ್ಕರಣಿ ನೋಡಿದ್ರಲ್ಲಪ್ಪ, ಆ ಥರ.
ಆ ಥರ.
ಈಗ ಅಲ್ಲಿ ಐತೆ ನೋಡು ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ಆ ಬಾವಿ ದೇವಸ್ಥಾನ. 6 ವರ್ಷ ನಾನು ರೀಕನ್ಸ್ಟ್ರಕ್ಷನ್ ಮಾಡ್ತೀನಿ ನಾನು. 85 ಡಿಸೆಂಬರ್ ಹಿಡ್ಕೊಂಡು 85 ಹಿಡ್ಕೊಂಡು ಅದು 91ವರೆಗೂ ಪೂರ್ತಿ ಬಾವಿ ಬಳಸಿ ಬಾವಿ ದೇವಸ್ಥಾನ ಬಿಚ್ಚಾಕಿ ರೀಕನ್ಸ್ಟ್ರಕ್ಷನ್ ಮಾಡ್ತೀನಿ ನಾನು. ಅದಾದ ನಂತರ ನೇಪಾಳ ಕಂಟ್ರಿ ಕಾಠ್ಮಂಡು ಆರ್ಡರ್ ಮಾಡಿದ್ದು ನಮ್ಗೆ. ಅದನ್ನ ಬಿಟ್ಟು ಹಾಕಿ ಉತ್ತರ ಕನ್ನಡ ಜಿಲ್ಲೆಗೆ ಹೋಗಿ ಸಾಕಷ್ಟು ವರ್ಕ್ ಮಾಡಿಸಿ ರೆಕಾರ್ಡ್ ಮಾಡಿ ಸಬ್ಮಿಟ್ ಮಾಡಿ ಆಫೀಸಿಗೆ ನಾನು. ಅದಕ್ಕೆ ಅಷ್ಟೆಲ್ಲ ಅದ್ರೊಳಗೆ ನಾವು ಅರ್ತ್ಕೊಂಡ್ಬಿಟ್ಟಿವಿ ನಾವು ಈ ವಾಸ್ತುಶಿಲ್ಪ ಬಗ್ಗೆ, ಇತಿಹಾಸ ಬಗ್ಗೆ. ಹಾಗಾಗಿ ಅದ್ರ ಬಗ್ಗೆ ನಾವು ಡಿಟೇಲ್ವಾಗಿ ಹೇಳೋದು. ಕಾಮನಾಗಿ ಹೇಳಿದ್ರೆ ಇತಿಹಾಸ ಗೊತ್ತಾಗೋಲ್ಲ. ಬರ್ರಿ, ಈ ಕಡೆ ಹೋಗಿ ಬರ್ರಿ.
ಹಾಂ, ಬೇಗ ನಿಂತ್ಕೊಳ್ರಿ.